Hello friends, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು fish fry recipe ತೋರಿಸ್ತಾ ಇದ್ದೀನಿ. ಒಂದೇ ಥರ ಮಾಡಿದೆ, ಇದು ಸ್ವಲ್ಪ ಡಿಫ್ರೆಂಟಾಗಿ fish fry ಮಾಡ್ಕೊಂಡಿದ್ದೀನಿ. ಇದು ಮದ್ಮಾಲ್ ಫಿಶ್ ಅಂತಾರೆ ಮಂಗಳೂರು ಕಡೆ. ತುಂಬ ಟೇಸ್ಟಿಯಾಗಿರುತ್ತೆ ಈ fish fry. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಜಾರ್ಗೆ ಸಣ್ಣ ತುಂಡು ಶುಂಠಿ, ಎರಡೆಸಲು ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಅದಕ್ಕೆ ಮೂರು ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ. ಅರಿಶಿಣ ಹುಡಿ ಕಾಲು ಟೀ ಸ್ಪೂನಷ್ಟು, ಉಪ್ಪು, ಹಾಗೆ ಒಂದು ಲೆಮನ್ ಫುಲ್ ಹಿಂಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸ್ಕ್ವೀಸ್ ಮಾಡ್ಕೋಬೇಕು. ಬೀಜ ಎಲ್ಲ ಬಿದ್ದರೆ ತೆಗೆದ್ಬಿಡಿ, ಕಹಿ ಬಂದು ಬಿಡುತ್ತೆ. ಇದನ್ನು ಗ್ರೈಂಡ್ ಮಾಡಿ ತೆಗೆದಿದ್ದೀನಿ. ನೋಡಿ, ಪೇಸ್ಟ್ ಈ ಥರ ಇದೆ. ಪೇಸ್ಟ್ ಬರೀ ಹಾಗೆ ಆಗಿಲ್ಲ ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು. ಈ ರೀತಿ ಪೇಸ್ಟ್ ಮಾಡಿ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಅದರ ಮುಚ್ಚಳದಲ್ಲಿರೋದನ್ನ ಎಲ್ಲದನ್ನು ಹಾಕ್ಕೊಂಡಿದ್ದೀನಿ. ಈಗ ಈ ಫಿಶ್ಶಿಗೆ ಗೆರೆ ಎಳ್ಕೊಳ್ತಾ ಇದ್ದೀನಿ. ಗೆರೆ ಎಳೆಯೋದು ಯಾಕೆ ಅಂದರೆ ಅದರ ಒಳಗಡೆ ಎಲ್ಲ ಚೆನ್ನಾಗಿ ಇಟ್ಕೋಬೇಕು ಅಂತ. ಯಾವುದೇ fish fry ಆದರೂ ಸರಿ ಈ ರೀತಿ ಗೆರೆ ಮೊದಲು ಹಾಕ್ಕೋಬೇಕು. ತುಂಬ ಹಾಕಬಾರ್ದು, ಸೆಂಟ್ರಲ್ಲಿ ಮಾತ್ರ ಹಾಕ್ಕೋಬೇಕು. ಈಗ ಮಸಾಲೆನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫಿಶ್ ಎಲ್ಲ ಕಡೆಯೂ ತಾಗುವಂಗೆ ಮಸಾಲೆ ಪೂರ್ತಿ ಸ್ಪ್ರೆಡ್ ಮಾಡಬೇಕು. ಅದರ ಗೆರೆಗಳಿಗೆ ಒಳಗಡೆಗೆಲ್ಲ ಚೆನ್ನಾಗಿ ತಾಗುವಂಗೆ ಮಸಾಲೆನ ಹಚ್ಕೋಬೇಕು. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ fish fry ಕೂಡ. ಇದನ್ನು ಒಂದರಿಂದ ಎರಡು ಗಂಟೆ ಮ್ಯಾರಿನೇಟ್ ಮಾಡಿ ಫ್ರೈ ಮಾಡಿದರೆ ಟೇಸ್ಟ್ ಇರುತ್ತೆ. ಆವಾಗಿಂದ ಆವಾಗೆ fish fry ಮಾಡಬಾರ್ದು ಯಾವತ್ತೂ. ಈಗ ಒಂದು ಪ್ಯಾನ್ಗೆ ನಾನು ಕೊಬ್ಬರಿ ಎಣ್ಣೆ ಹಾಕಿ ಅದರಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೇರೆ ಆಯಿಲ್ ಹಾಕೋದ್ಕಿಂತ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ, ಹಾಗೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಮತ್ತು ಫಿಶ್ ಕೂಡ ಎಣ್ಣೆ ಎಣ್ಣೆ ಇರೋದಿಲ್ಲ, ಡ್ರೈ ಆಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಎರಡೂ ಕಡೆಯೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಜಾಸ್ತಿ ಫ್ರೈ ಬೇಕು ಅನ್ನೋರು ಪುನಃ ಎರಡನೇ ಸಲ ಫ್ರೈ ಮಾಡ್ಕೊಳ್ಳಿ. ಇಲ್ಲ ಸಾಫ್ಟಾಗಿ ಬೇಕು ಅಂತ ಹೇಳಿದರೆ ಒಂದೊಂದು ಸಲ ಎರಡು ಕಡೆಯೂ ಫ್ರೈ ಮಾಡ್ಕೊಳ್ಳಿ. ಎರಡರಿಂದ ಮೂರು ನಿಮಿಷದಲ್ಲಿ ಆಗಿಬಿಡುತ್ತೆ. ಹೀಗೆ ನಾನು ಮತ್ತಿ ಕೂಡ ಅದೇ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತಿ ಮೀನು, ಬೂತಾಯಿ ಮೀನು ಅಂತ ಹೇಳ್ತಾರೆ ಅದನ್ನು ಸಹ. ಇದನ್ನು ಎರಡನೇ ಸಲ ಹಾಕ್ಕೊಳ್ತಾ ಇದ್ದೀನಿ.
ಇದನ್ನು ಅದೇ ರೀತಿ ಫ್ರೈ ಮಾಡಿ ತೆಗೆದ್ರೆ ಆಯಿತು. ತುಂಬ ಈಸಿ fish fry. ನಾವು ಹೊರಗಡೆಯಿಂದ ಮಸಾಲೆ ತಂದೆಲ್ಲ ಮಾಡಿ ತಿನ್ನಬಾರ್ದು. ಈ ರೀತಿ ಮಾಡಿದ್ರೇ ಅದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.